ನಮಸ್ತೆ ಎಲ್ಲ ಅಡಿಕೆ ಬೆಳೆಗಾರರಿಗೆ. ಇದು ನಾವು ಬ್ಯಾಡಗಿ ತಾಲೂಕು ಗುಡ್ಡದ ರಾಣೆಬೆನ್ನೂರು ತಾಲೂಕು ರಾಣೆಬೆನ್ನೂರು ತಾಲೂಕು ಗುಡ್ಡದ
ರಾಣೆಬೆನ್ನೂರು ತಾಲೂಕು.
ಗುಡ್ಡದ ಹೊಸ.
ಹೊಸಳ್ಳಿಯಲ್ಲಿ ಲಾಸ್ಟ್ ಟೈಮು ನಮ್ಮ ಡಾಕ್ಟರ್ ರವಿ ಸರ್ ಮತ್ತು ಅವ್ರ ಬ್ರದರ್ ಅವರು ಇಲ್ಲೇ ಇದ್ದಾರೆ. ಅವ್ರ ಮಾರ್ಗದರ್ಶನ ನಮ್ಮ ವಿಜಯಣ್ಣವರು ಕೂಡ ಇಲ್ಲೇ ಇದ್ದಾರೆ. ಈ ತೋಟನ ಲಾಸ್ಟ್ ಟೈಮ್ ನಾನು ವಿಡಿಯೋ ಮಾಡಿ ತೋರಿಸಿದ್ದೆ. ನಾವು ಲಾಸ್ಟು ಇದಕ್ಕೆ ಡ್ರಂಚಿಂಗ್ ಮಾಡಿಸಿದ್ವಿ ಸರ್. ಅವಾಗ ಮಾಡಿದ್ದಕ್ಕೂ ಈಗ ಬಂದಿರೋ ಬೆಳೆದಕ್ಕೂ ಏನು ಡಿಫ್ರೆನ್ಸ್ ಅನಿಸುತ್ತೆ? ನಿಮ್ಮೂರಲ್ಲಿ ಬೇರೆಯವರು ಭಾಳ ಜನ ಅಡಿಕೆ ಬೆಳೆದಿದ್ದಾರೆ. ಮೊದಲನೇ ವರ್ಷದ ಬೆಳೆ ಯಾವ ಥರ ಅನಿಸಿದೆ ಸರ್?
ಇಲ್ಲ, ನಮ್ಮ ಗ್ರಾಮದಲ್ಲಿ ಅಂದ್ರೆ ನಾನೇ ಫಸ್ಟ್ ಬೆಳೆದಿರೋದು ಅಡಿಕೆನ.
ಹಾಂ ಹಾಂ
ನನ್ನ ನೋಡಿ ಎಲ್ಲ ಬೆಳೆದಿದ್ದಾರೆ. ಬಟ್ ಇದು ಬಂದು ಈಗ ನಾವು ನಾಲ್ಕು ವರ್ಷ, ಐದು ಐದನೇ ವರ್ಷ ಮುಗೀತೀಗ, ಆರನೇ ವರ್ಷಕ್ಕೆ ಬಿದ್ದಿದೆ.
ಓಕೆ ಹಾಂ
ಆರನೇ ವರ್ಷಕ್ಕೆ ಬಿದ್ದಿರೋದ್ರಿಂದ ಈಗ ಒಂದೇ ಕ್ರಾಪ್ ನಮ್ದು, ಈಗ ಒಂದೇ ಸ್ಟಾರ್ಟ್ ಕ್ರಾಪ್.
ಓಕೆ.
ಆ ಕ್ರಾಪ್ ಇರೋದ್ರಿಂದ ನೀವು ಏನು ಡ್ರಿಂಚಿಂಗ್ ಕೊಟ್ಟಿದ್ರಲ್ಲ, ಡ್ರಿಂಚಿಂಗ್ ಟೂ ಟೈಮ್ಸ್ ಕೊಟ್ಟಿದ್ದೀವಿ ಈಗ ನಾವು.
ಹಾಂ ಓಕೆ.
ಮೇಯಲ್ಲಿ ಒಂದು ಸಲ ಕೊಟ್ಟಿದ್ವಿ, ಮತ್ತು ಮಾರ್ಚ್ ಜೂನಲ್ಲಿ ಜೂನ್ ಜುಲೈಯಲ್ಲಿ ಒಂದು ಸಲ ಕೊಟ್ಟಿದ್ವಿ.
ಹ್ಞೂ ಸರ್.
ಕೊಟ್ಟಂಥ ನಂತರದಲ್ಲಿ ಇಲ್ಲಿವರೆಗೆ ಅಂದರೆ ನಾವು ಈಗ ಆಲ್ರೆಡಿ ಹಾರ್ವೆಸ್ಟ್ ಒಂದು ಎಪ್ಪತ್ತರಿಂದ ಎಂಬತ್ತು ಕ್ವಿಂಟಲ್ ಕೊಟ್ಟಿದ್ದೇವೆ.
ಎಷ್ಟು ಗಿಡ ಇದೆ ಸರ್?
ಒಂದು ಎರಡು ಸಾವಿರದ ಮುನ್ನೂರು ಗಿಡ ಆಗ್ಬೋದು.
ಎರಡು ಸಾವಿರದ ಮುನ್ನೂರು ಗಿಡ ಇದೆ.
ಹ್ಞೂ,
ಈ ಎಷ್ಟೆಷ್ಟು ಸೆಟ್ಟಿಂಗ್ ಆಗಿದೆ ಸರ್?
ಸೆಟ್ಟಿಂಗ್ ಒಂದರಲ್ಲಿ ಆರಾಗಿತ್ತು, ಒಂದರಲ್ಲಿ ಎಂಟಾಗಿತ್ತು, ಒಂದರಲ್ಲಿ ಒಂಬತ್ತಾಗಿದೆ, ಒಂದರಲ್ಲಿ ಹಾಂ
ಇಲ್ಲಿ ನೋಡ್ಬೋದು. ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂದರೆ, ಒಂದು ಈ ಗಿಡದಲ್ಲಿ ಒಂಬತ್ತು ಸೆಟ್ಟಿಂಗ್ ಆಗಿದೆ. ಆಲ್ರೆಡಿ ಎರಡು ಕಟ್ಟಿಂಗ್ ಆಗಿದೆ.
ಒಂಬತ್ತರವರೆಗೂ ಆಗಿದ್ದಾವೆ.
ಇನ್ನು ಎಷ್ಟು ಕಾಯಿ ಇದೆ ಇಲ್ಲಿ?
ಹಾಂ,
ಈಗ ಎಷ್ಟು ಕ್ವಿಂಟಲ್ ಕೊಟ್ಟಿದ್ದೀನಿ ಅಂದರೆ ಸರ್?
ಎಪ್ಪತ್ತರಿಂದ ಎಂಬತ್ತು ಹೋಗಿದ್ದೇವೆ.
ಎಪ್ಪತ್ತರಿಂದ ಎಂಬತ್ತು ಕ್ವಿಂಟಲ್ ಕೊಟ್ಟಿದ್ದೀರಾ.
ಹ್ಞೂ,
ಈಗ ಇನ್ನೂ ಎಷ್ಟಾಗುತ್ತೆ ಅಂತೀರಿ ಸರ್?
ಇನ್ನೊಂದು ನೂರು ಆಗ್ಬೋದು ಅಂತ ಐತ್ರಿ.
ಇನ್ನೂ ನೂರು ಆಗ್ಬೋದು.
ಆಗ್ಬೋದು.
ಇನ್ನು ಹತ್ತರಿಂದ ಹನ್ನೆರಡು ಟನ್ ತನಕ ಇಳುವರಿ ಬರುತ್ತೆ ಸರ್.
ಹ್ಞೂ ಹ್ಞೂ
ಮೊದಲನೇ ವರ್ಷದಲ್ಲೇ ಇಷ್ಟೊಂದು ಇಳುವರಿ ಯಾಕೆ ಬಂದಿದೆ, ಹೆಂಗೆ ಕಟ್ಟಿದೆ ಅಂತ ಹೇಳ್ತೀರಿ ನೀವು?
ನಾನು ಹಿಂದೆ ಕೆಳಗಡೆ ಅಡಿಕೆ ಬೆಳೆದೇನೆ, ಬಟ್ ನಾನು ಕೆಮಿಕಲ್ ಹಾಕ್ತಾಯಿದ್ದೆ.
ಹಾಂ, ಓಕೆ
ಬಟ್ ನನಗೆ ಅಡಿಕೆ ಬಗ್ಗೆ ಅಷ್ಟೊಂದು ಮಾಹಿತಿ ಇರಲಿಲ್ಲ.
ಓಕೆ.
ಮಾಹಿತಿ ಬಂದು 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 ಬಂದಾಗ ಹೊಸ ಅಡಿಕೆ ಎಲ್ಲ ಹಾಕ್ತಿದ್ದೇನೆಲ್ಲ, ನನಗೆ ಮಾಹಿತಿ ಬಂದು ಬಂದಂಗೆ ನನಗೆ ಯಾವುದು ಎಲ್ಲ ಆರ್ಗ್ಯಾನಿಕ್ ಎಲ್ಲ ಯೂಸ್ ಮಾಡ್ತಾಯಿದ್ದೆ. ಯೂಸ್ ಮಾಡ್ತಾ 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 ನಾನು ಎಲ್ಲವನ್ನೂ ಚೆಕ್ ಮಾಡಿದಾಗ ಕೆಲವೊಂದು ನೆಟ್ಸರ್ಪ್ ಅಂತ ಬಂತು, ಅದು ಪರವಾಗಿ ಓಕೆ ಇದ್ದಿಲ್ಲ.
ಹಾಂ
ಆದ್ರೆ ಸ್ವಲ್ಪ ಕಾಸ್ಟ್ಲಿ ಆಗೋದು. ತದನಂತರ ನಾನು ಕೆಳಗಿನ ಅಡಿಕೆ ತೆಗಿಬೇಕು ಅಂತ ಬಂದಾಗ ನೀವೇ ಬಂದಿದ್ರಿ.
ಹಾಂ
ನೀವು ಬೇಡ, ನನಗೆ ಒಂದು ಟೈಮ್ ಕೊಟ್ಟರು, ಒಂದು ತಿಂಗಳು, ಒಂದು ವರ್ಷ, ಒಂದು ಒಂದು ವರ್ಷ ಆರು ತಿಂಗಳು ಅಂತಂದರೆ, ಅದಕ್ಕೆ ನಾವು ಆತು ನೋಡೋಣ ಅಂತಂದೇಳಿ ನಿಮ್ಗೆ ಕೊಟ್ಟಾಗ ಒಳ್ಳೆ ರಿಸಲ್ಟ್ ಬಂದಿದೆ.
ಹಾಂ.
ಆ ಕಾರಣ ಇದಕ್ಕೆ ನಾನು ಏನು ಮಾಡಿಲ್ಲ ರೀ, ನಿಮ್ದು ಅಷ್ಟೇ ಔಷಧಿನ
ಈಗ ಏನೇನು ಮಾಡಿದ್ರಿ ಸರ್ ಇದಕ್ಕೆ? ಅದು ಯಾವ್ಯಾವ ಪ್ರಾಡಕ್ಟ್ ಹಾಕಿದಿರಿ ಸರ್?
ವಿವೋ ಮಾರ್ಟಿದ್ದು ಕಿಂಗ್, ಕ್ರಿಶಾನ್ ಗ್ರೋತ್, ಆಮೇಲೆ ಡೆವಲಪರ್, ಈ ಮೂರನ್ನ ಡ್ರಿಂಚ್ ಕೊಟ್ಟಿದ್ದೆ.
ಹಾಂ ಹಾಂ. Developer. ಹಾಂ, ಡ್ರೆಂಚ್ ಮಾಡಿದ್ದೀರಿ.
ಅಷ್ಟು ಬಿಟ್ಟರೆ ಮತ್ತೆ ಏನು ಮಾಡಿಲ್ಲ.
ಮತ್ತು ಈ ವರ್ಷದ ಬೆಳೆಗೆ ಕಂಟಿನ್ಯೂ ಮಾಡ್ತೀರಾ ಸರ್?
ಹಾಂ, ಈಗ ಈಗ ಆಲ್ರೆಡಿ ಇದೆ, ಇಷ್ಟು ಡ್ರಿಂಚ್ ಕೊಡ್ತಿದ್ದೀನಿ ರೀ.
ಈಗ ಎಷ್ಟು ಜನ ಬಂದಿದ್ದಾರೆ ಸರ್ ನಿಮ್ದು ಈ ಅಡಿಕೆ ತೋಟ ನೋಡ್ಕೊಂಡು ಹೋಗ್ಲಿಕ್ಕೆ?
ನೋಡ್ತಿದ್ದೆ, ಸುಮಾರು ಜನ ಬಂದು ಕೇಳ್ತಿದ್ದಾರೆ.
ಹಾಂ
ಇನ್ನು ಅವರೇ ಫೋನ್ ಮಾಡಿ ಕೇಳ್ತಾರೆ, ಯಾರೋ ಬೇರೆ ಕಡೆಯಿಂದ ಹೆಂಗೆ ನಿಮ್ಮ ಅಡಿಕೆ ಚೆನ್ನಾಗೈತೆ, ಏನು ಮಾಡಿದಿರಿ ಎಲ್ಲ ಕೇಳ್ತಿದ್ದಾರೆ.
ಹಾಂ,
ನಾನು ಅವ್ರಿಗೆ ಹೇಳ್ತಿದ್ದೆ, ಹಿಂಗೆ ಹಿಂಗೆ ಮಾಡಿದ್ದೇನಪ್ಪ, ಹಿಂಗೆ ವಿವೋ ಮಾರ್ಟದ್ದು ಅಂತಂದು.
ಅದೇ ಸರ್.
ನಿನ್ನೆ ನಿಮಗೆ ಹೇಳಿದ್ರಲ್ಲ, ತೋರಿಸಿದ್ದು ನಾನು, ನೀವೇ ಮಾತಾಡಿದ್ರಿ.
ಹೌದು ಹೌದು ಹೌದು. ಈಗ ಈ ತೋಟ ನೋಡ್ಕೊಂಡು ಹೋಗಿ ಸುಮಾರು ಇವ ನಮ್ಮ ಡಾಕ್ಟರ್ ರವಿ ಸರ್ ಅಂತೇಳಿ ಇವ್ರು ಬಂದಿರೋ ಪೇಷಂಟ್ಸ್ ಎಲ್ಲ, ಸರ್ ನಿಮ್ಮ ಅಡಿಕೆ ತೋಟ ಭಾಳ ಚೆನ್ನಾಗಿದೆ ಅಂತೆ, ಏನು ಮಾಡಿದ್ದೀರಾ ಅಂತ ಬಂದು ನೋಡ್ಕೊಂಡೋಗಿ ನೋಡ್ಕೊಂಡೋಗಿ ಇವತ್ತು ನಮಗೆ ಈ ಒಂದು ರಿಸಲ್ಟಿಂದ ತುಂಬ ಜನ ಫಾರ್ಮರ್ಸು ಫಾಲೋ ಮಾಡ್ತಿದ್ದಾರೆ. ಫೋನ್ ಮಾಡಿಬಿಟ್ಟು ಸರ್ ನಮಗೂ ನಮ್ಮ ತೋಟಕ್ಕೂ ಬನ್ನಿ, ನಮ್ಮ ತೋಟಕ್ಕೂ ಬನ್ನಿ ಅಂತ ಇವತ್ತು ಕರ್ಸ್ಕೊಂಡಿದ್ದಾರೆ. ಸುಮಾರು ಇವತ್ತೊಂದು ಐವತ್ತರಿಂದ ಅರವತ್ತು ಎಕರೆ ತೋಟನ ವಿಸಿಟ್ ಮಾಡಿದ್ದೀವಿ ರೈತರೆ. ಸೊ ವಿವೋಮಾರ್ಟ್ ಪ್ರಾಡಕ್ಟನ್ನು ಬಳಸೋದ್ರಿಂದ ಈ ರೀತಿ ಒಳ್ಳೆಯ ಇಳುವರಿಯನ್ನು ಪಡಿಬೋದು.
ಇವತ್ತಿನ ಏನು ಅಡಿಕೆ ರೇಟ್ ಜಾಸ್ತಿ ಇದೆ, ಒಳ್ಳೆ ರೇಟು, ಒಳ್ಳೆ ಲಾಭಾಂಶನೂ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ರವಿ ಸರ್, thank you, ಧನ್ಯವಾದಗಳು. ನಮ್ಮ ಪ್ರಾಡಕ್ಟನ್ನು ಬಳಸಿ ಒಳ್ಳೆ ರಿಸಲ್ಟನ್ನು ಪಡ್ಕೊಂಡಿದ್ದಕ್ಕೆ ಧನ್ಯವಾದಗಳು sir.
Okay, thank you, thank you sir.
ನಮಸ್ತೆ.